Hi friends, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ಮಾರ್ನಿಂಗ್ 8:15 ಆಗಿದೆ. ನಾನು ನಿಜವಾಗ್ಲೂ ಎದ್ದಿರಲಿಲ್ಲ. ಈ ಟೈಮಲ್ಲಿ ನಾನು ನನ್ನ ಮಂಚದ ಮೇಲೆ ಕೂತ್ಕೊಂಡು ನಮ್ಮಮ್ಮ ಟೀ ಕೊಟ್ಬಿಟ್ಟೋಯ್ತು. ಟೀ ಕುಡಿತಾ ಇದ್ದೆ. ಬಿಸ್ಕೆಟ್ ಕೊಡು ಅಂದಿದ್ದಕ್ಕೆ ಬೈತು, ಬೈಸ್ಕೊಂಡು ಟೀ ಕುಡಿತಾ ಇದ್ದೆ. ನನ್ನ ತಂಗಿಗೆ ವೀಡಿಯೋ ಮಾಡೋಕ್ಕೆ ಹೇಳಿದ್ದೀನಿ, ಅವಳು ವೀಡಿಯೋ ಮಾಡ್ತಾ ಇರೋದು.
ಅದು ಗೋಡೆ ಗೇಬಲ್ ಹೊಡೆದಾಕಿರೋದಲ್ಲಿ.
ಓ, ಹೂ ಹಾಕಾಯ್ತು ಚಿನ್ನು.
ಮಂಗಲ್ ಪೂಜಾರಿ ಹಿಂದಕ್ ಮಡಗಿ ನಮ್ಮನೆ ಅರ್ಶಿನ ದಬಾಕಿರಿ. ಲೋಟ ತರ ಚಿನ್ನ, ಎಳ್ನೀರು ಇಸ್ಕೊಳ್ಳಿ ಚಿನ್ನು. ಕೋಳಿ ಕಸ ತಡೀರಿ, ಲೋಟ ತರ.
ಅಲ್ಲಿ ಜಗ್ಗೆ ಬಾಕ್ಸ್ ಅಪ್ಪಾಜಿ.
ಅದು ಎಲ್ಲ ಹೊಳೆ ನೀರಿನ ದರ್ಶನಕ್ಕೆ ಕೂತದ.
ಬೇಗ ತಗೋಬಾ ಚಿನ್ನು.
ನಾನು ಇನ್ನೂ ಎದ್ದೇ ಬಂದಿರಲಿಲ್ಲ ಫ್ರೆಂಡ್ಸ್. ಈ ಥರ ಪೂಜೆ ಮಾಡ್ತಾರೆ ಏನಕ್ಕೆ ಗೊತ್ತಾ?
ಅವ್ಳ್ ಹಂಗೆ ಮಾಡಕ್ಕೆ ಹೇಳೋಳೆ.
ಏನಾದರೂ ಹರಕೆಗಳಿರುತ್ತಾ?
ಬಾಣೆ ಎದ್ದು ಅಂದ್ರೆ.
ನಮ್ಮ ಅಪ್ಪಾಜಿ ಯಾವ್ದ್ಯಾವ್ದಕ್ಕೆ ಹರಕೆ ಮಾಡ್ಕೊಂಡಿತ್ತೋ ಗೊತ್ತಿಲ್ಲ.
ಎಂತ ಸೋಂಬೇರಿ ಗೊತ್ತಾ?
ಮನೇಲಿ ಆಗ ಈ ಥರ ಕೋಳಿ ಕುಯ್ಬೇಕಾದ್ರೆ ಉಂಡೆ ಕೋಳಿ ತಂದಿದ್ರೆ ಆ ದೇವ್ರ ಹೆಸ್ರು ಹೇಳ್ಬಿಟ್ಟು, ಯಾವ ದೇವ್ರಿಗಾದ್ರೂ ಹರಕೆ ಮಾಡ್ಕೊಂಡಿದ್ರೆ ಆ ದೇವ್ರ ಹೆಸ್ರು ಹೇಳ್ಬಿಟ್ಟು ಕಾಯಿ ಎಲ್ಲ ಒಡೆದ್ಬಿಟ್ಟು ಅರಿಶಿನ ಕುಂಕುಮ ಇಟ್ಬಿಟ್ಟು ಗಂಧದ ಕಡ್ಡಿ ಹೇಳಿ ಆ ದೇವ್ರಿಗೆ ಅರ್ಪಿಸ್ತಾ ಇದ್ದೀವಿ ಅಂತ ಹೇಳಿ ಇದು ಮಾಡೋದು ಅಷ್ಟೇನೆ.
ವಿಡಿಯೋ ಮಾಡ್ಕೊ ಅಂತ.
ನಮ್ಮನೆ ಮುಂಚೆ ಜಾಸ್ತಿ ಮಾಡೋರು, ಇವಾಗ ಇವಾಗ ಮಾಡಲ್ಲ. ಬಟ್ ನಮ್ಮ ಗದ್ದೆ ಹತ್ರ ಒಂದು ಚಿಕ್ಕಿ ಬೆಟ್ಟದಮ್ಮ ಅಂತ ಐತೆ, ಅದಕ್ಕೆ ಜಾಸ್ತಿ ಮಾಡ್ಕೊಳ್ಳೋರು. ಮೋಸ್ಟ್ಲಿ ಇದು ಯಾವುದೋ ಹಳೇದಿರಬೇಕು ಅನ್ಕೋತೀನಿ ನನ್ನ ಪ್ರಕಾರ. ನನಗೆ ಗೊತ್ತಿರಂಗೆ ಈಗ ಯಾವ ದೇವ್ರನ್ನೂ ಮಾಡಲ್ಲ, ಬಿಟ್ಬಿಟ್ಟಿದ್ದಾರೆ ಎಲ್ಲನೂ. ಟೈಮ್ ಬಂದು 12:30 ಆಗಿದೆ. ನಾವು ಸಾಲಿಗ್ರಾಮ ಹೋಗ್ತಾ ಇದ್ವಿ, because ಒಂದು ಇಂಪಾರ್ಟೆಂಟ್ ಕೆಲಸ ಇದೆ. ಅಪ್ಪಾಜಿ ಅಮ್ಮ ಅಂದವೇ ಹೋದರು, ಕೃತುನು ಹೋದ್ಲು. ನನ್ನ ತಂಗಿ ಇಲ್ಲೇ ಇದ್ದಾಳೆ, ಅವಳು ಬರ್ತಾ ಇಲ್ಲ, ನಾವು ಹೋಗ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ನಾನು ಸ್ಕೂಟಿ ತಗೊಳ್ಳೋ ತನಕ ಊರಲ್ಲಿ ಜೀನ್ಸ್ ಹಾಕೋಬಾರ್ದು ಅಂತ ಡಿಸೈಡ್ ಆಗಿದೆ. ಊರಲ್ಲಿ ಸುಮ್ಮನೆ ನೋಡ್ತಿರ್ತಾರೆ ದೂರ ದೂರನೇ. ಬಟ್ ಸ್ಕೂಟಿ ತೊಗೊಂಡ್ರೆ ಎಲ್ಲೂ ನಿಂತ್ಕೊಳ್ಳೋ ಅವಶ್ಯಕತೆ ಇರಲ್ಲ, ಹೋಗ್ಬೋದು, ಓಡಾಡ್ಬೋದು ಅಂತ. ಬಟ್ ಅವಳು ಇವತ್ತು ಹಾಕೋ ಏನಕ್ಕೆ ಅಂತ ಹೇಳಿ ನನ್ನ ತಂಗಿ ಹಾಕ್ಸ್ಬಿಟ್ಟವಳೆ. ಇವಾಗ ನಾನು ಯಾರ್ದಾದ್ರು ಬೈಕ್ ಅಡ್ಡೆ ಹಾಕೊಂಡು ಹೋಗಬೇಕು. ಅಪ್ಪಾಜಿಗೆ 3 ಜನನ ಓಡ್ಸೋಕ್ಕಾಗೋದಿಲ್ಲ, ಅದರಲ್ಲೂ ಅಮ್ಮ, ನಾನು, ಪಾಪು ಬ್ಯಾಲೆನ್ಸ್ ಸಿಗಲ್ಲ ಅಂತ ಹೇಳ್ತಿತ್ತು. ಅದಕ್ಕೋಸ್ಕರ ಮುಚ್ಕೊಂಡವಣೆ.
300 ಕೆಜಿ ಬ್ಯಾಲೆನ್ಸ್
ಅದಕ್ಕೆ ಇವಾಗ ನಾನು ಬರ್ತೀನಿ, ನೀವು ಹೋಗಿರಿ ಅಂದೆ. ಯಾಕಂದರೆ ನಾನು ಇನ್ನೂ ರೆಡಿ ಆಗಿರಲಿಲ್ಲ, ರೆಡಿ ಆಗ್ತಾ ಇದ್ದೆ. ಸೊ ಬನ್ನಿ ಫ್ರೆಂಡ್ಸ್, ಹೋಗೋಣ. ಏನು ವಿಚಾರ ಅಂತ ಹೇಳಲ್ಲ, ಸುಮ್ಮನೆ ಹಂಗೆ ಸಾಲಿಗ್ರಾಮಕ್ಕೆ ಹೋಗಿ ಸ್ವಲ್ಪ ಕೆಲಸ ಇದೆ, ಮುಗಿಸ್ಕೊಂಬರ್ತೀವಿ ಬನ್ನಿ. ಫ್ರೆಂಡ್ಸ್, ಮನೆಯಲ್ಲಿ ತಿಂಡಿ ತಿನ್ನು ಅಂದರೆ ತಿಂದಾನೆ ಇಲ್ಲಿ ಬಂದು ಹೊಟ್ಟೆ ಸಿಗ್ತದೆ ಅಂದ್ಬಿಟ್ಟು ನೋಡಿ 5 ಸ್ಟಾರ್ ತೆಗೆಸ್ಕೊಂಡವಳೆ. ಕೇಕು ಅಥವಾ ಬ್ರೆಡ್ ಏನಾದ್ರು ತಿನ್ನೆ ಹೊಟ್ಟೆ ತುಂಬುತ್ತೆ ಅಂತ ಹೇಳಿದ್ರೆ 5 ಸ್ಟಾರ್ ಮನೇಲೇ ಇದು, ನಾನು ಬೆಂಗಳೂರಿಂದ ಹೊತ್ಕೊ ಬಂದಿರೋವು. ಮನೇಲವೇ ಬೇರೆ ಏನಾದರೂ ತಗೊಳ್ಳೆ ಅಂದರೆ ಇಲ್ಲ ಅದೇ ಬೇಕು ಅಂತ ತೊಗೊಂಡವಳೆ. ಇವತ್ತು ನೋಡಿ ನಮ್ಮ ಪಾಪು ಹೆಂಗಾಗ್ಬಿಟ್ಟವಳೆ, ವೆಸ್ಟರ್ನ್ ಬೇಬಿ ಆಗ್ಬಿಟ್ಟವಳೆ. ಅವಳೇ ಮ್ಯಾಚ್ ಮಾಡ್ಕೊಂಡಿರೋದು ಪ್ಯಾಂಟು ಮತ್ತು ಟೀ ಶರ್ಟು ಸಪ್ರೇಟ್ ಸಪ್ರೇಟು, ಅದನ್ನು ಮ್ಯಾಚ್ ಮಾಡಿಕೊಂಡು ಹಾಕೊಂಡಿದ್ದಾಳೆ. ಕೃತು ಬಾಯ್ಲಿ ಕೃತು ನೋಡಿ ಫ್ರೆಂಡ್ಸ್ ಹೆಂಗೆ ಕಾಣ್ತಾವಳೆ ಕೃತುನ. ಫುಲ್ ಮಾಡ್ರನ್ ಬೇಬಿ ಆಗ್ಬಿಟ್ಟವಳೆ. ಸೊ ನಾವು ಬಂದಿದ್ದ ಕೆಲಸ ಆಲ್ಮೋಸ್ಟ್ ಮುಗೀತು. ಅಮ್ಮ ಅಪ್ಪಾಜಿ ಏನೋ ಅಲ್ಲಿದ್ದಾರೆ. ನಾನು ಇವಳನ್ನ ಬೇಕ್ರಿಗೆ ಕರ್ಕೊಬಂದೆ. ಏನು ಅಂತೇಳಿ ಮನೆಗೆ ಹೋದ್ಮೇಲೆ ಹೇಳ್ತೀನಿ. ಅದ್ರಲ್ಲಿ ಮುಚ್ಚಿಡೋ ಅಂಥದ್ದು ಏನೂ ಇಲ್ಲ, ನಾವು ಏನಕ್ಕೆ ಬಂದಿದ್ದೋ ಅಂತ ಹೇಳಿ. ಸೊ ಅಂದರೆ ನಾನು ನಂದು ಹೇಳೋದು ಬೇಡ ಕೆಲವೊಂದನ್ನು ಅಂತ ಅಂದ್ಕೊಂಡೆ, ಬಟ್ ಹೇಳಿದ್ರೂ ಏನೂ ತಪ್ಪಿಲ್ಲ ಅಂತ ಅನ್ನಿಸ್ತಿದೆ. ಆಮೇಲಿಂದ ಹೇಳ್ತೀನಿ ನಾನು ಮನೆಗೆ ಹೋದ್ಮೇಲೆ ಏನು ಅಂತ. ನಾನು ಪಾಪು ಅಪ್ಪಾಜಿ ಜೊತೆ ಬೈಕಲ್ಲಿ ಹೋಗ್ತಾ ಇದ್ದೀವಿ. ಅಮ್ಮ ಹಾಗೆ ಬಸ್ಸಿಗೆ ಬರ್ತಾರೆ. ನಾವು ಹೋಗೋಣ ಅಂತೇಳಿ ಹೋಗ್ತಾ ಇದ್ದೋ, ಬಸ್ಸಿಗೆ ಬನ್ನಿ ಅಂತ ಅಂದ್ಬಿಟ್ಟು
ಬಂದೆ. ನಾನು ಅಪ್ಪಾಜಿ ಬೈಕಲ್ಲಿ ಬಂದೆ. ಈಗ ಅಮ್ಮ ಒಂದು ಬಸ್ಸದ 2:30ಗೆ ಅಮ್ಮ ಬಸ್ಸಲ್ಲಿ ಬರ್ತದೆ. ಕೃತು ಬರ್ತಾ ಬರ್ತಾನೆ ಮಲ್ಕೊಂಡು ಮಲಗಿಸಿದ್ದೀನಿ. ಬಿರಿಯಾನಿ ಇತ್ತು, ತಿಂತಾ ಇದ್ದೀನಿ. ಬಿರಿಯಾನಿ ಮತ್ತು ಚಿಕನ್ ಚಾಪ್ಸಲ್ಲಿ ತಿಂತಾ ಇದ್ದೀನಿ. ನಾಟಿ ಕೋಳಿ ಆಲ್ರೆಡಿ ಅದೇ ರೆಡಿ ಮಾಡಿಟ್ಟಿರೋದು, ಮಸಾಲೆ ಎಲ್ಲ ಆಡಿಸಿಟ್ಟಿದ್ದೀವಿ. ಸಾಂಬಾರು ಮಾಡಬೇಕು. ಅಮ್ಮ ಬಂದು ಮಾಡ್ತಿದೆ, ಸಂಜೆ ಮಾಡಿಕೊಂಡು ಶಾವಿಗೆ ಮಾಡ್ಕೊಳ್ಳೋಣ ಅಂತ. ಸೊ ನಾನು ಸಾಲಿಗ್ರಾಮಕ್ಕೆ ಹೋಗಿದ್ದು ಏನಕ್ಕೆ ಅಂತ ಹೇಳಿದ್ರೆ, ನಮ್ಮನೆ ಸ್ವಲ್ಪ ಏನೋ ಸಮಸ್ಯೆಗಳಿತ್ತು, ಅದಕ್ಕೆ. ಸೊ ನಮ್ಮಮ್ಮ ಇಯರಿಂಗ್ಸ್ನ ಇಡ್ತೀನಿ, ಪ್ಲೆಡ್ಜ್ ಮಾಡ್ತೀನಿ ಅಂತ ಹೇಳ್ತು. ಅದಕ್ಕೋಸ್ಕರ ನಮ್ಮಮ್ಮನ ಓಲೆನ ಮುತ್ತೂಟ್ ಫೈನಾನ್ಸಲ್ಲಿ ಇಡೋಣ ಅಂತ ಹೇಳಿ ಹೋಗಿದ್ದು. ಏನೋ ಇರುತ್ತಲ್ವ ಸಮಸ್ಯೆ, ದುಡ್ಡು ಕಸ್ತು, ಅದಕ್ಕೋಸ್ಕರ ಹೋಗಿದ್ದಷ್ಟೇ. ಇನ್ನೇನಾದರೂ ಸೀಕ್ರೆಟ್ ಏನೂ ಇಲ್ಲ. ಅದಕ್ಕೆ ನಮ್ಮ ಕಷ್ಟಗಳನ್ನ ವಿಡಿಯೋದಲ್ಲಿ ಹೇಳ್ಕೊಳ್ಳೋದು ಬೇಡ ಅಂದ್ಬಿಟ್ಟು ನಾನು ಅವಾಗಲೇ ಏನಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳಲ್ಲ ಅಂದೆ. ಆಮೇಲಿಂದ ಅಯ್ಯೋ ಅದ್ರಲ್ಲಿ ಹೇಳೋದ್ರಲ್ಲಿ ಏನಿದೆ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಅಲ್ಲೆಲ್ಲೂ ವೀಡಿಯೋ ಮಾಡ್ಕೊಳ್ಳಿಲ್ಲ. ಯಾಕಂದರೆ ಅಪ್ಪಾಜಿ ಅಮ್ಮಂಗೆ ಸ್ವಲ್ಪ ಕೆಲವೊಂದನ್ನು ಎಲ್ಲದರಲ್ಲೂ ವೀಡಿಯೋ ಮಾಡಬೇಡ ಅಂತ ಬೈತಾರೆ, ಅದಕ್ಕೋಸ್ಕರ ವೀಡಿಯೋ ಮಾಡ್ಕೊಳ್ಳಿಲ್ಲ. ಸೊ ನಾನು ಅಪ್ಪಾಜಿ ಜೊತೆ ಬೈಕಲ್ಲಿ ಬಂದೆ, ಅಮ್ಮ ಬಸ್ಸಲ್ಲಿ ಬರುತ್ತೆ. ಸೊ ಅಷ್ಟೇ ಅಷ್ಟೇ ವಿಚಾರ ಫ್ರೆಂಡ್ಸ್, ಇನ್ನೇನೂ ಇಲ್ಲ. ಟೈಮ್ 3:30 ಆಗಿದೆ. ನಾಟಿ ಕೋಳಿ ಸಾಂಬಾರು ವೀಡಿಯೋ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್. ಎಲ್ಲಮ್ಮ ಇದು ರಸನಾ? ನಾನು ರಸ ಕುಡಿಬೇಕು ಅಂತ ಬಗಸ್ಕೊಬಿಟ್ಟಿದ್ದೆ ಫ್ರೆಂಡ್ಸ್. ಅದು ರಕ್ತ. ಅಯ್ಯಪ್ಪ, ಬಿಕ್ಕಡಿಕೆ ಬರ್ತಾವಲ್ಲ, ನೀರು ಕೊಡೆಮ್ಮ. ಏನು ಗೊತ್ತಾ, ನಾವು ಮೆಚೆಡ್ ಆದಾಗ ಈ ಥರ ನಾಟಿ ಕೋಳಿ ಇದು ಬರೀ ಖಾರದ ಪುಡಿ ಹಾಕಿ ಕೂಗ್ಸಿರೋದು ಅಲ್ವಮ್ಮ? ಈರುಳ್ಳಿ ಖಾರನಮ್ಮ?
ಈರುಳ್ಳಿ ಖಾರ.
ಈರುಳ್ಳಿ ಖಾರ, ಖಾರದ ಪುಡಿ ಹಾಕಿ ಉಪ್ಪು ಹಾಕಿ ಕೂಗ್ಸಿರೋದು. ನಾನು ವೀಡಿಯೋ ಮಾಡಿ ತೋರ್ಸೋಕ್ಕಾಗಲಿಲ್ಲ, ಸಾರಿ. ಈ ಥರ ಮೆಚರ್ಡ್ ಆಗಿದ್ದಾಗ ನಮಗೆ ಕುಡಿಸಿದ್ರು ಈ ಥರ. ಈ ಥರ ರಸಕ್ಕೆ ಒಂದು ತಟ್ಟೆಗೆ ಹಾಕ್ಬಿಟ್ಟು ಎರಡೆರಡು ಸ್ಪೂನು ಮೂರು ಮೂರು ಸ್ಪೂನ್ ಹಾಕ್ಬಿಟ್ಟು ತುಪ್ಪನ, ಅದನ್ನು ನಾನು ಬೈಕೆ ಮಾಡ್ಕೊಬಿಟ್ಟಿದ್ದೆ ಫ್ರೆಂಡ್ಸ್.
ಹಾಂ, ಹಾಕ.
ಅದಕ್ಕೆ ಹುಂಜ ತರಿಸಿರೋದು. ನಾನು ಕೋಳಿ ತರ್ಸಕ್ಕೆ ಹೇಳ್ದೆ ನನ್ನ ತಂಗಿ.
ಎಣ್ಣೆ ಸಾರಿಗೆ ಕಾರ್ಯ.
ಹುಯ್ಕೊಳಮ್ಮ, ಸಾಕು ಕತೆ.
ಸಾಕ ನಿಂಗೆ?
ತುಪ್ಪ ನಂಗೆ ಜಾಸ್ತಿ ಹಾಕು, ನೀನು ಒಬ್ಳು ಮಾತ್ರ ಜಾಸ್ತಿ ಹಾಕಿದೀಯಾ.
ಇದು ಕರ್ಗೋಗೈತೆ, ಕರ್ಗೋಗೈತ್ ಕಣೆ.
ಅದಕ್ಕೆ ಇವಳು ಹುಂಜ ಚೆನ್ನಾಗಿರ್ತದೆ ಅಂದ್ಬಿಟ್ಟು ಹುಂಜ ತರಿಸಿರೋಳು ಇವಳು ಫ್ರೆಂಡ್ಸ್. ನಾನು ಕೋಳಿ ಹೇಳಿದ್ದೆ, ಇವಳು ಹುಂಜ ತರಕ್ಕೆ ಹೇಳೋಳು. ಸ್ಪಾನ್ಸರ್ ಯಾರು?
ಮಗ ಮಂಡ 50-50.
ಎದೆ ಮುಟ್ಕೊಂಡು ಹೇಳು, ಸ್ಪಾನ್ಸರ್ ಯಾರು?
ನಾನು ಇವಳೇ ಫ್ರೆಂಡ್ಸ್.
ಸ್ಪಾನ್ಸರ್ ಯಾರು? ನಾನೇ ತರಿಸಿರೋದು. ನನ್ನ ತಂಗಿ ಬಂದವಳೆ, ಒಬ್ರು ತಂಗಿ ರಜಾ ಹಾಕ್ಬಿಟ್ಟು ಅಂತವ ಫ್ರೆಂಡ್ಸ್.
ಇದ್ರದ್ದು ಮುಚ್ಚಳ ಕೊಡೆ.
ಈಗ ನಾಟಿ ಕೋಳಿ ಹುಂಜಂದು ರಸ,
ಹುಂಜುಂದು ಅಲ್ಲ, ಹುಂಜುನ್ ರಸ.
ಹುಂಜಿನ ರಸಕ್ಕೆ ಈ ಥರ ತುಪ್ಪ ಹಾಕೊಂಡು ಕುಡಿತಿದ್ರೆ ಸಖತ್ತಾಗಿರ್ತದೆ. ಬಾಣ್ತಿರ್ಗೆ ಮೆಚ್ಚಡಾದವ್ರಿಗೆ ಈ ಥರ ಕುಡ್ಸಿರ್ತಾರೆ. ಯಾರ್ಯಾರು ಕುಡ್ದಿದ್ದೀರಾ ಅವರು ಏನು ಮಾಡ್ಬೇಕು ಹೇಳು?
Like, share, comment.
ಒಬ್ರಿಗೆ ಕಮೆಂಟ್ ಮಾಡಿ ಲೈಕ್ ಮಾಡ್ಬೇಕಾ? ಕುಡಿದೋದವ್ರು ಹಂಗಾರೆ ಲೈಕ್ ಮಾಡಂಗಿಲ್ವಾ?
ಆ ಖಾರ.
ಖಾರ ಆಗದ? ಹಂಗೆ ಕುಡಿಬೇಕು, ಪಟ ಪಟನ ಕುಡಿಯೇ.
ಬಾ, ಚೆನ್ನಾಗೈತೆ.
ಚೆನ್ನಾಗದ ನಡಿ. ನಾವು ಅಪ್ಪಾಜಿ ಆಲ್ರೆಡಿ ಊಟ ಮಾಡ್ತಾರೆ ಫ್ರೆಂಡ್ಸ್. ಅಂದರೆ ನಾಟಿ ಕೋಳಿದು ಸಾಂಬಾರಾಗಿಲ್ಲ, ಮಾಮೂಲಿ ಫಾರಂ ಕೋಳಿದು ಸಾಂಬಾರು ಮಾಡಿ ಬಿರಿಯಾನಿ ಮಾಡಿದ್ವಲ್ಲ, ಅದು ಊಟ ಆಯಿತು. ರಸ ಅಲ್ಲಿಟ್ಟಿದ್ದೀವಿ, ನಮ್ಮ ಅಪ್ಪಾಜಿಗೆ ಕುಡಿಬೇಕು ಇವಾಗ. ತಾಯಿ ನನ್ನ ಬಯಕೆ ಇದು ಕುಡಿಬೇಕು ಅಂತ. ಅಯ್ಯಪ್ಪ ಖಾರ. ಅಮ್ಮ ನಮ್ಮ ಹಿಂಗೆ ಖಾರ ಮಾಡಿದೀ. ತುಪ್ಪ ಹಾಕೊಂಡ್ರು ಖಾರ ಕಣಮ್ಮ. ಕುಡ್ಕೊಬಿಡ್ತೀನಿ.
ಜೈ ಮಕ್ಕಳ.
ಚೆನ್ನಾಗದೆ, ಕಣ್ ಮುಚ್ಕೊಂಡ್ ಕುಡ್ಕೊಬಿಡ್ತೀನಿ ಫ್ರೆಂಡ್ಸ್.
ಒಂಚೂರು ನೀರು ಬಿಟ್ಕೊಳ್ಳಿ. ಹಾ, ನೀರು ಬಿಡ್ಕೊಂಡು.
ಅಮ್ಮ ನೀರ್ ಬಿಡ್ಕೊಂಡ್ರೆ ಟೇಸ್ಟ್ ಹೋಯ್ತದ. ತಾಳ ಅಪ್ಪಾಜಿ, ಅಪ್ಪಾಜಿ ತೋರ್ಸೆ. ಅಪ್ಪಾಜಿ ಖಾರ ಆಗದ ಅಪ್ಪಾಜಿ?
ಆಪ್ ಅದು ಹಂಗೆ ಬರೋದು.
ಹಾ, ಹಂಗೆ ಬರ. ನಾನು ಕುಡ್ದಂಗೆ ತುಂಬಾ ವರ್ಷಗಳು, ನಾನು 9ನೇ ಕ್ಲಾಸಲ್ಲಿ ಈ ತರ ಅಮ್ಮ ಕುರ್ತು ಕುಡ್ತಾಗೂ ಕುಡ್ಸಿದ.
ತಲೆ ಕಾಲ್ದು ಕುಡ್ಸಿದ್ದು ಸರ್.
ಹಾ, ಹಿಂಗ್ ಕುಡ್ಸಿದಮ್ಮ. ದಯವಿಟ್ಟು ಬಾಯಿ ಬಿಟ್ಟು ಮಾತಾಡು.
ಏ ಕುಡಿ ಸುಷ್ಮಾ.
ಅಪ್ಪಾಜಿ ಸೌಂಡ್ ಕಡಿಮೆ ಆಗದ ಅಪ್ಪಾಜಿ, ಕಾಪಿರೈಟ್ ಬರ್ತದೆ. ನಾನು ಕಷ್ಟಪಟ್ಟು ಚಾನಲ್ ಮಾಡಿದೀನಿ ಅಂದ ಗೋವಿಂದ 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 ಬರ್ತದೆ. ಫ್ರೆಂಡ್ಸ್ ಚೆನ್ನಾಗಿದೆ. ಯಾರಾದರೂ ನಾಟಿ ಕೋಳಿ ಮಾಡಿದವರು ಈ ಥರ ಟ್ರೈ ಮಾಡಿ. ಬರೀ ಈರುಳ್ಳಿ ಖಾರ, ಖಾರದ ಪುಡಿ, ಉಪ್ಪು ಕುಗ್ಸಿರ್ತಾರಲ್ಲ, ಆ ಥರ ಈ ರಸ ಬರ್ತದಲ್ಲ, ಅದು ತುಪ್ಪ ಹಾಕೊಂಡು ಕುಡಿದು ಸಖತ್ತಾಗಿರ್ತದೆ. ಕುಡ್ಕೊಬಿಡ್ತೀನಿ.
ಬದಿ ಎತ್ತೆ ಬಿಡ್ತು.
ಬಾಯ್ ಮಾಡಿದ್ರೆ ಕಟ್ ಮಾಡಬೇಕು ಅಂತ. ಫ್ರೆಂಡ್ಸ್, ನೆನ್ನೆ ವ್ಲಾಗ್ನ ಎಡಿಟ್ ಮಾಡೋಕೆ ಹೋಗಿ ಇವತ್ತಿನ ವೀಡಿಯೋನೇ ಕರೆಕ್ಟಾಗಿ ಮಾಡಿಲ್ಲ. ಆ್ಯಂಡ್ ಬೆಳಗ್ಗೆ ಚಾರ್ಜ್ ಇರಲಿಲ್ಲ. ನಮ್ಮೂರಲ್ಲಿ ಕರೆಂಟ್ ಬಂದಿದ್ದೆ ಬೆಳಗ್ಗೆ 10 ಗಂಟೆಗೆ. ನನ್ನ ಫೋನ್ ಬೆಳಗ್ಗೆ ಸ್ವಿಚ್ ಆಫ್ ಆಗೋಗ್ಬಿಟ್ಟಿತ್ತು. ಹಚ್ಚಿ ಕೋಳಿ ಕುಯ್ಯೋದೆಲ್ಲ ನನ್ನ ತಂಗಿ ಮೊಬೈಲಲ್ಲಿ ಸ್ವಲ್ಪ ವೀಡಿಯೋ ಮಾಡಿದ್ದು, ವ್ಲಾಗ್ ಮಾಡಲೇಬೇಕಲ್ವ ಅಂತ ಹೇಳಿ. ಸೊ ಇವತ್ತು ನಿಜವಾಗ್ಲೂ ನಾನು ವ್ಲಾಗ್ ಹಾಕ್ತಾ ಇರಲಿಲ್ಲ, because ನೆನ್ನೆ ಅಷ್ಟು ರಶಲ್ಲಿ ಮೇಲ್ಕೋಟೆಗೆ ಹೋಗ್ಬಿಟ್ಟು ಬಂದು ಬಾಡಿ ಪೇನು. ನಮ್ಮ ಅಮ್ಮ ಪಪ್ಪ ಏಳಿಸ್ಬಿಟ್ಟು ನೀರಲ್ಲೇ ಉರಿ ಹಾಕಿತ್ತು, ಸ್ನಾನ ಮಾಡ್ಕೊಳ್ಳಿ ಸ್ವಲ್ಪ ಮೈ ನೋವು ಕಡಿಮೆ ಆಯ್ತದೆ ಅಂತ. ನಂಗೆ ಯಾಕೋ ಮೂಡಿರಲಿಲ್ಲ. ಮತ್ತು ಬಾಡಿ ಪೇಯ್ನ್ ಟ್ಯಾಬ್ಲೆಟ್ ಕುಡಿಸ್ಬಿಟ್ಟು ಆಮೇಲಿಂದ ಸಾಲಿಗ್ರಾಮಕ್ಕೆ ಕರ್ಕೊಂಡು ಹೋಗಿದ್ದು. ಸೊ ನಾನು ಹೇಳ್ದೆ ಅಮ್ಮಂದು ಓಲೆ ಇಡೋಕ್ಕೆ ಅಂತ ಹೋಗಿದ್ದು ಅಂತ. ನನಗೆ ಹೇಳೋ ಬೇಡವೋ ಅಂತ ಅಂದ್ಕೊಂಡೆ. ಆಮೇಲಿಂದ ಓಕೆ ಫೈನ್, ಹೇಳೋದ್ರಲ್ಲಿ ಏನು ತಪ್ಪಿಲ್ಲ, ಒಳ್ಳೇದನ್ನು ಹೇಳ್ತೀವಿ, ಹಾಗೆ ಕಷ್ಟಕ್ಕೆ ನಾವು ಏನು ಮಾಡ್ತಿದ್ದೀವಿ ಅಂತಲೂ ಹೇಳಬೇಕು. ಕೆಲವೊಬ್ರಿಗೆ ಅಯ್ಯೋ ದುಡ್ಡೆಲ್ಲಿ ಬರುತ್ತೆ ಅನ್ನೋ ಡೌಟ್ಸು ಇರುತ್ತೆ. ಸೊ ಇವತ್ತು ಓಲೆ ಇಟ್ಬಿಟ್ಟು ಬಂದಿದ್ದೀವಿ ಮುತ್ತೂಟ್ ಫೈನಾನ್ಸ್ಗೆ ಒಂದು ದೊಡ್ಡ ಅಮೌಂಟ್ಗೇನೆ. ಯಾಕಂದರೆ ಗದ್ದೆ ನಾಟಿ ಮಾಡ್ತಾ ಇದ್ದೀವಿ, ಬೇರೆಯವ್ರದ್ದು ಗದ್ದೆ ಮಾಡ್ಕೊಂಡೈತೆ ಅಪ್ಪಾಜಿ. ನಮಗೆ ಗದ್ದೆ ಇಲ್ಲ. ನನ್ನ ಮದುವೆ ಟೈಮಲ್ಲಿ ಒಂದು 10 ಕುಂಟೆ ಮಾರ್ದು ನಾವು. ಹಾಗಾಗಿ ನಮಗೆ ತಿನ್ನೋಕ್ಕೆ ಅನ್ನ ಇಲ್ಲ, ರೇಷನ್ ಅಕ್ಕಿ ತಿನ್ನೋದು. ಅದಕ್ಕೆ ಈ ಸಲ ಬೇರೆಯವ್ರದ್ದು ಗದ್ದೆ ಮಾಡ್ಕೊಂಡೈತೆ ದುಡ್ಡಿಗೆ, ಅವ್ರಿಗೆ ದುಡ್ಡು ಕೊಡಬೇಕು. ಹಾಗೆ ಈಗ ಗದ್ದೆ ನಾಟಿ ಮಾಡಬೇಕಂದ್ರೆ ಏನೇನೆಲ್ಲ ಖರ್ಚುಗಳು ಬರುತ್ತೆ, ಅದಕ್ಕೋಸ್ಕರ ಓಲೆ ಇಟ್ಟಿದ್ರು. ಆ್ಯಂಡ್ ನಾನು ಇವತ್ತು ನಿಜವಾಗ್ಲೂ ನನಗೆ ಆಗ್ತೇ ಇರೋದು, ನನ್ನ ಬಾಡಿ ಸಪೋರ್ಟೇ ಮಾಡ್ತಿರ್ಲಿಲ್ಲ, ವೀಡಿಯೋ ಎಡಿಟಿಂಗ್ ಮಾಡೇ ಇರಲಿಲ್ಲ. ನಾನು 1 ಗಂಟೆಯಲ್ಲಿ ಕೂತ್ಕೊಂಡವಳು 2, 2:30 ತನಕನೂ ವೀಡಿಯೋ ಎಡಿಟಿಂಗ್ ಮಾಡಿದ್ದೀನಿ. 1, 1.15 ಗಂಟೆ ನಾನು ವೀಡಿಯೋನ ಎಡಿಟಿಂಗ್ ಮಾಡಿರೋದು. ನಾನು ಮನೆ ಕೆಲಸನೂ ಮಾಡಲಿಲ್ಲ. ಸಾಲಿಗ್ರಾಮದಿಂದ ಬಂದು ಬೇಡ ಅಂತ ಹೇಳಿ ಮಲ್ಕೊಂಡವಳು, ಇಲ್ಲ ನಾನು ಮಾಡಲೇಬೇಕು, because ನಾನು ಡೈಲಿ ಹಾಕಲೇಬೇಕು, ನನಗೇನೋ ಯೂಟ್ಯೂಬಿಂದ ಅರ್ನಿಂಗ್ಸ್ ಆಗಬೇಕು ಅಂತ ಹೇಳಿದ್ರೆ ಅಂತ ಹೇಳಿ ಎಷ್ಟು ಕಷ್ಟ ಆಯಿತು ಅಂದರೆ 1-1.25 ಗಂಟೆ ನಾನು ವೀಡಿಯೋ ಎಡಿಟಿಂಗ್ ಮಾಡಿ, ತಮ್ಲೈನ್ ಮಾಡಿ, ಅಪ್ಲೋಡ್ ಮಾಡಿ, ಆ್ಯಂಡ್ ಅಪ್ಲೋಡ್ ಮಾಡೋಕ್ಕೂ ಕೂಡ 45 ನಿಮಿಷ ಒಂದೇ ಜಾಗದಲ್ಲಿ ಇದೇ ಥರ ಮೊಬೈಲ್ನ ಹಿಂಗೆ ಹಿಂಗೆ ಇಟ್ಕೋಬೇಕು. ಯಾಕಂದರೆ ಅದೊಂದು ಪಾಯಿಂಟಲ್ಲಿ ನೆಟ್ವರ್ಕ್ ಸಿಗುತ್ತೆ, ಹಿಂಗೆ ಹಿಂಗೆ ಅಳ್ಳಾಡ್ಸಿದ್ರೆ ನೆಟ್ವರ್ಕ್ ಸಿಗಲ್ಲ. ಹಾಗೆ 40ರಿಂದ 45 ನಿಮಿಷ ಮೊಬೈಲ್ ಹಿಡ್ಕೊಂಡು ಕೂತ್ಕೊಂಡು ಅಪ್ಲೋಡ್ ಮಾಡಿ, ಅದಾದ ನಂತರ ಕಂಪ್ಲೀಟ್ಲಿ ಚಾರ್ಜ್ ಖಾಲಿಯಾಗಿತ್ತು. ಮತ್ತೆ ಹೋಗಿ ಓಡೋಗಿ ಚಾರ್ಜ್ಗೆ ಹಾಕಿ, ಯಾಕಂದರೆ ಬೆಳಗ್ಗೆಯಿಂದ ಸೋನೆ ಮಳೆ, ಇವಾಗಲೂ ಮಳೆ ಬರ್ತೈತೆ, ಈಗಲೂ ಕೂಡ ಚಾರ್ಜ್ಗೆ ಹಾಕಿದ್ದೆ. ವ್ಲಾಗ್ ಮಾಡಬೇಕು ಅಂತ ಹೇಳಿ ಚಾರ್ಜಿಂದ ತೆಗೆದೆ ಮತ್ತೆ ಚಾರ್ಜ್ಗೆ ಹಾಕಬೇಕು. ಸೊ ಇಷ್ಟೆಲ್ಲ ಜಂಜಾಟದಲ್ಲಿ ಏನೇ ಆಗಲಿ ಏನೋ ಒಂದು ಮಾಡಿ ಹಾಕಲೇಬೇಕು ನಾನು ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇವತ್ತು ನಾನು ಆಲ್ಮೋಸ್ಟ್ ವೀಡಿಯೋ ಅಪ್ಲೋಡ್ ಮಾಡಿರೋದು 4:30, 1 ಗಂಟೆಗೆ ಎಡಿಟಿಂಗ್ ಸ್ಟಾರ್ಟ್ ಮಾಡಿ 1.15 ಗಂಟೆ ಮಾಡಿ ಅಪ್ಲೋಡ್ ಮಾಡಿ ಫೈನಲಿ ನಿಮಗೆ ತಲುಪೋಷ್ಟ್ರಲ್ಲಿ 4:30 ಆಯಿತು. ಏನಕ್ಕಂದರೆ ಒಬ್ಬೊಬ್ರು ಕಮೆಂಟ್ ಹಾಕ್ತಿರಲ್ಲ, ಅದ್ರ ಕಷ್ಟ ಹೆಂಗೆ ಎಷ್ಟಿರುತ್ತೆ ಅಂತ ಹೇಳ್ತಾ ಇದ್ದೀನಿ ನಿಮಗೆ. ಅದರಲ್ಲೂ ಡೈಲಿ ವೀಡಿಯೋ ಮಾಡಿ ಹಾಕಬೇಕು ಅಂತ ಹೇಳಿದ್ರೆ is not easy, ತುಂಬ ಕಷ್ಟ ಆಗ್ತಿದೆ ನನಗೂ. ಬಟ್ ನಾನು ಏನೋ ಮನಸ್ಸಲ್ಲೇನೋ ಒಂದಿದೆ, ಅಲ್ಲಿ ತನಕ ಡೈಲಿ ಹಾಕ್ತಿರ್ತೀನಿ. ಆಮೇಲಿಂದ ಒಂದು 2 ಡೇಸ್ಗೆ ಒಂದೊಂದು ಸಲ ಹಾಕೊಂಡು ಹೋಗೋಣ ಅಂತ ಹೇಳಿ ನಂದು ಆಲ್ಮೋಸ್ಟ್ ಒಂದು 10K ಆಗಬೇಕು ಫ್ರೆಂಡ್ಸ್. ನಾನು ಅಲ್ಲಿ ತನಕ ನಾನು ಎಷ್ಟೇ ಕಷ್ಟ ಆದ್ರೂ ಕೂಡ ಡೈಲಿ ಹಾಕೋಣ ಅಂತ. ಬಟ್ ಎಲ್ಲಾದರೂ ಮಿಸ್ ಆದರೆ ಏನೂ ಮಾಡೋಕ್ಕಾಗೋದಿಲ್ಲ, ಯಾಕಂದರೆ ನನಗೆ ಮೈಂಡು ಫ್ರೀ ಇರ್ತಾ ಇಲ್ಲ, ಒಂಥರ ಕಸಿ ಬಿಸಿ ಆಗ್ತಾ ಇದೆ. ಡೈಲಿ ವೀಡಿಯೋ ಮಾಡೋದು, ಎಡಿಟಿಂಗ್ ಮಾಡೋದು, ತಲೆ ಕೆಟ್ಟೋಗ್ಬಿಟ್ಟೈತೆ. ಬಟ್ ಆದರೂ ಬಿಡ್ತಾ ಇಲ್ಲ, ಬಿಡಬಾರ್ದು ಅಂತ. ಎಲ್ಲಾದರೂ ಒಂದೆರಡು ದಿನ ಒಂದಿನ ಮಿಸ್ ಆಗ್ಬಿಟ್ರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ನಾಟಿ ಕೋಳಿ ಸಾಂಬಾರು ರೆಡಿ ಮಾಡಿದ್ದೀವಿ, ಅದಕ್ಕೆ ಸಾವ್ಗೆ ಮಾಡಬೇಕು. ಟೈಮ್ ಆಲ್ರೆಡಿ 7:30ನ 8 ಗಂಟೆನ ಟೈಮೇ ನೋಡಿಲ್ಲ. ಯಾಕೆ ಗೊತ್ತಾ ಫ್ರೆಂಡ್ಸ್, ನಾನು ಟೈಮ್ ನೋಡ್ತಾ ಇರ್ತೀನಿ ಮೊಬೈಲಲ್ಲಿ, ನಮ್ಮನೆ ಗಡಿಯಾರ ಇಲ್ಲ, ಅದಕ್ಕೆ 7 ಗಂಟೆ 7 ಗಂಟೆ 2 ನಿಮಿಷ ನಮ್ಮನೆ. ಇವಾಗ ಸಾವ್ಗೆ ಮಾಡಬೇಕು. ಅಮ್ಮ ಸಾಂಬಾರು ಬೇಯಕ್ಕಿಡು ಅಂತ ಹೇಳ್ತು, ಅದಕ್ಕೆ ಬೇಯಕ್ಕಿಡೋಣ ಅಂತೇಳಿ ಅಡುಗೆ ಮನೆಗೆ ಬಂದೆ. ಸಾವ್ಗೆ ಮಾಡ್ಕೊಂಡು ತಿನ್ನೋದು. ಮಳೆ ಸ್ಟಾರ್ಟ್ ಆಗಿದೆ, ಎಲ್ಲರೂ TV ನೋಡ್ತಾ ಕೂತಿದ್ದಾರೆ.
ಅಮ್ಮ ಇವಾಗ ಸಾವ್ಗೆ ಮಾಡ್ತೈತೆ ಫ್ರೆಂಡ್ಸ್. ನಿಜವಾಗ್ಲೂ ಇದನ್ನು ಯಾವಾಗಲೂ ನಾನು ಮಾಡೇ ಇಲ್ಲ. ಅಂದರೆ ಮಾಡೋ ಪ್ರೊಸೆಸ್ ಗೊತ್ತು, ಈ ಥರ ಮಾಡಬಹುದು ಅನ್ನೋದು ಒಂದು ಅಂದಾಜು. ಬಟ್ ಅದನ್ನೆಲ್ಲ ನೀಟಾಗಿ ಹದಾಗೋ ಥರ ಬೇಯಿಸ್ಕೊಂಡು ನೀಟಾಗೆಲ್ಲ ಮಾಡಬೇಕು. ನಿಜವಾಗ್ಲೂ ಬರಲ್ಲ. ಅಮ್ಮನೂ ಯಾವಾಗಲೂ ಮಾಡು ಅಂತ ಅಂದಿಲ್ಲ, ಅಮ್ಮನೇ ಮಾಡೋದು ಎಲ್ಲನೂ. ಇವಾಗ ಮಾಡ್ತೈತೆ ಸಾವ್ಗೆಗೆ. ಫಸ್ಟು ಮಾಮೂಲಿ ಮುದ್ದೆಗೆ ಹಸಿಟ್ಟು ತಿರಿಕೋತೀವಲ್ಲ, ಅದೇ ರೀತಿ ಅಕ್ಕಿ ಹಸಿಟ್ಟು ಹಾಕ್ಕೊಂಡು ತಿರಿಕೋತೈತೆ. ನಾಟಿ ಕೋಳಿ ತಿನ್ನಬೇಕು ಅನ್ನೋದು ನನ್ನ ಬಯಕೆ, ನಾಟಿ ಕೋಳಿ ಸಾಂಬಾರಿಗೆ ಸಾವ್ಗೆ ತಿನ್ನಬೇಕು ಅನ್ನೋದು ನನ್ನ ತಂಗಿ ಬಯಕೆ ಆಗಿತ್ತು. ನೋಡಿ, ಇಬ್ಬರದು ಒಂದೊಂದು ಥರ ಬಯಕೆ. ಆದ್ರೂ ಹೆವಿ ಕಾಸ್ಟ್ಲಿ ಹುಂಜ ಫ್ರೆಂಡ್ಸ್, 1.5 kg ಆಗಿಲ್ವೇನೋ, 800 ರೂಪಾಯಿ. ಪೀಸ್ಗಳೇ ತುಂಬ ಕಡಿಮೆ ಇತ್ತು ಅಂತ ಹೇಳ್ಬೋದು.
ಕೇಳು ಹೃದಯದ ಬಡಿತ.
ಅಲ್ಲೂ ನಿನ್ನ ತುಡಿತ ಮನಸ್ಸು
ಮನಸ್ಸು ಒಪ್ಪಾಗಿದೆ, ನಿನ್ನೆ ಬೇಕಂದಿದೆ.
ಎಲ್ಲ ಜನುಮವು ನಿನ್ನೊಂದಿಗೆ.
ಊರಲ್ಲಿ ಯಾರಿಲ್ಲ ನನ್ನಂತ ಹುಡುಗ.
ಅಷ್ಟೊಂದು ನಿನ್ನನ್ನು ಪ್ರೀತಿಸುವೆ.
ಸುಮ್ನೆ ಗೊಣ ಗೊಣ ಅಂತವಳಷ್ಟೇಯ.
ತೇರಲ್ಲಿ ನಿನ್ನನ್ನು ಕೂರಿಸಿ ಹೊತ್ತು ತಿರುಗಿಸಲೇ.
ಕೃತುಗೆ ಯಾವ ಹಾಡು ಬರುತ್ತಾ? ಹಾಡು ಹೇಳು ಕೃತು.
ನಿಂಗೆ ಯಾವ ಹಾಡು ಬರ್ತದ ಹಾಡು. ಹೇಳು.
ನೀನ್ ತಿನ್ಸಮ್ಮ, ಹಿಟ್ನೆ ತಿನ್ಸು ನೀನು.
ಮನಸ್ಸು ಒಪ್ಪಾಗಿದೆ, ನೀನೇ ಬೇಕಂತಿದೆ, ಎಲ್ಲ ಜನ್ಮವು ನಿನ್ನೊಂದಿಗೆ.
ಊರಲ್ಲಿ ಯಾರಿಲ್ಲ ನನ್ನಂತ ಹುಡುಗನ್,
ಅಷ್ಟೊಂದು ನಿನ್ನನ್ನೇ ಪ್ರೀತಿಸುವೆ. ಹೃದಯದ ತೀರಲ್ಲಿ
ಹಿಟ್ಟ ಯಾರೋಯ್ತಿದೆ ಬಿರ್ಬಿರ್ನಿ ಇದ್ ಮಾಡಿ.
ಹೊತ್ತು ತಿರುಗಿಸಲೇನೆ.
ಅಮ್ಮ.
ಫ್ರೆಂಡ್ಸ್, ನಾವು ಸೌಗೆ ಒತ್ತುತ್ತಾ ಇದೀವಿ. ನಮ್ಮ ಅಮ್ಮಗೆ ಹೆಲ್ಪ್ ಮಾಡೋಣ ಅಂತ ಬಂದು ಒತ್ತುತ್ತಾ ಇದೀನಿ. 10 ನಿಮಿಷದಿಂದ ಎರಡೇ ಸೌಗೆ ಒತ್ತಿದ್ದೀನಿ ಫ್ರೆಂಡ್ಸ್. ಕೈ ನೋಯ್ತಾವ.
ಇವಳು ಹಿಟ್ಟು ತಿಂತ ಕೂತವ್ರೆ ಮೇಡಮು.
ಇವತ್ತು ಒತ್ತಕ್ಕೂ ಇಲ್ಲ, ಅದು ಆಗೋದಿಲ್ಲ ಬಿಡು. ನಮ್ಮ ಅಮ್ಮ ಬೈತಾ ಇದೆ ಫ್ರೆಂಡ್ಸ್. ಬೈ, ಆಮೇಲೆ ಸಿಗ್ತೀನಿ, ಬೈ.
ಒಂದು ತಪ್ಪಲೆ ಪೂರ್ತಿ ಚಿಕನ್ ತಗೊಂಡೋಯ್ತವಳೆ.
ಫ್ರೆಂಡ್ಸ್, ನಾವೀಗ ಊಟಕ್ಕೆ ರೆಡಿ ಮಾಡ್ತಾ ಇದೀವಿ. ನಮ್ಮ ಅಮ್ಮ ಆಗ್ಲೇ ಇವಳು ಉಪ್ಪು ಸಪ್ಪಾಗ ಹಾಕ್ಬೇಡಿ ಹಾಕ್ಬೇಡಿ ಅಂತೂ, ಈಗ ಉಪ್ಪು ಪುಡಿ ತಕಬ ಅಂತ, ರುಚಿ, ಸಾರಿ, ರುಚಿ ತಕಬ ಅಂತ. ಯಾಕೆ ಬೇಡ ಅಂತಲ್ಲ, ಬೇಕಾ ಪುಡಿ ಅಂತ. ಹೊಟ್ಟೆ ಕಾಮಿಡಿ. ನಮ್ಮಮ್ಮ ಭಾಳ ಭಾಳ ಕಾಮಿಡಿ ಮಾಡುತ್ತೆ friends. ತಟ್ಟೆ ತಗೊಬರ್ತೀನಿ, wait ಮಾಡಿ. ಎಲ್ಲ ಸಮಾಧಾನವಾಗಿ ವರ್ತಿಸಬೇಕಾಗಿ ವಿನಂತಿ, ಕೃತಜ್ಞ.
ಹೇಳು ಹೇಳು.
ಏನು ಮನೆ ಮನೆ ಚಿನಿ ಕೃತು ಕೃತು, ಏನ್ ಇವತ್ತು ನಮ್ಮನೆ? ಅವನಿಂದ ಅಮ್ಮ ನೀನ್ ತಿಂತೀಯೇನೀಗ? ತಿಂತೀಯಾ? ಬಾ, ತಿನ್ಬಾ ಹುಸಿಯ. ಬೇಗ ಬೇಗ ಹುಂಚ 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 ತಿನ್ಕೊಂಬ ಬೇಗ. ಕುಚು ಕುಚು ಕುಚು. ನಂಗೆ ಸೌದೆ. ನಮಗೂ ಬರೀ ಬಗ್ಲೇ ಇರುವಾಗ ಕೊಡು.
ಬರೇ ತಟ್ಟೆ ತಕ ಬರೇ.
ಬರ್ತೀನಿ.
ತಟ್ಟೆ ಇನ್ನೊಂದ್ ಬೇಕಮ್ಮ, ತಗೊಬತ್ತೀನಿ ತಾಳೆ. ಹಾಕಿರೋದು ಬಾಯಿ ಚಾಂದ ಮುಂದೆಲ್ಲ ಕೊಡ್ತೀನಿ. ಬರೇ ಚಾಂದ, ಫಸ್ಟ್ ಮಗಿಗೆ ಕಡೆ, ಆಮೇಲೆ ನಿಂಗೆ. ಅಕ್ಕ ನಮ್ಮ ಮುರಿದ್ಬಿಟ್ಟು.
ಕೆಳಗಡೆ ಇರೋದೆಲ್ಲ ತೆಗಿ, ಅಂಟ್ಕೋತದ ನೆಲಕ್ಕೆ.
ಅಮ್ಮಂಗ್ ಕೊಡು, ಅಮ್ಮನ್ ತಟ್ಟೆ. ಏ, ಒಳಗಡೆ ತಟ್ಟೆ ಇಲ್ಲ, ಊಟ ಮಾಡಕ್ಕಿನ್ನ. ಒಳಗಡೆ ತಟ್ಟೆ ಇಲ್ಲ, ಕೊಡವಾ. ಯಾವ್ದ ಇದ್ರ ಮುರ್ದ್ಬಿಟ್ಟು. ಹ್ಞೂ, ಅದ್ನ ಹಂಗೆ ಕತೆ ಕಾಯ್ದ.
ಒಂದ್ ಬೇಕಣೆ, ಒಂದ್ ಬೇಕಾ?
ವಿಡಿಯೋ ಮಾಡ್ತೀನಿ ಅಂದ್ರೆ ಫಸ್ಟ್ ಮನಿಕತ್ತೀನಿ, ಆಮೇಲಿಂದ ವೀಡಿಯೋ ಮಾಡೋ ಅಂತ ಹೋಗಿ ಮನಿಕೊಂಡು ಮತ್ತೆ ವೀಡಿಯೋ ಮಾಡ್ತಾವ್ರೆ. ಅವ್ರ ಚಿಕ್ಕಮ್ಮ ಸ್ನ್ಯಾಪ್ ಹಾಕ್ತಾವಳೆ. ವಾಶ್ರೂಮ್ಗೆ ಹೋಗ್ಬೇಕಂತ ಇವಳು ಎದ್ದಿದ್ಲು ಅಂದ್ಬಿಟ್ಟು ಬಂದವಳು ವಾಶ್ರೂಮಿಗೆ ಕರ್ಕೊಂಡು ಹೋಯ್ತಾವಳೆ. ನೋಡಿ ಯಾವ ತೀರಲ್ಲಿ ಹೋಯ್ತವ್ರೆ ಅಂತ. ಟೈಮ್ 9:30. ನಾವು ನಿನ್ನೆ 8:30ಗೆ ಮಲ್ಕೊಂಡಿದ್ದು. ಸೊ ಎಲ್ಲ ಮಲ್ಕೊಂಡಿದ್ದಾರೆ. ನಾನು, ನನ್ನ ತಂಗಿ, ಪಾಪು ಮೂರು ಜನ ಎಚ್ಚರಾಗಿದ್ದೀವಿ. ನಮ್ಮ ಅಪ್ಪಾಜಿ, ಅವ್ವ ಮೂರು ಜನ ಮಲ್ಕೊಂಡಿದ್ದಾರೆ. ಬೆಂಗಳೂರಲ್ಲಿ 11 ಓ ಕ್ಲಾಕ್ ಆಗ್ತಿತ್ತು ನಾವು ಮಲ್ಕೊಳ್ಳೋದು, ಹರಟೆ ಹೊಡ್ಕೊಂಡು ಮೊಬೈಲ್ ನೋಡಿಕೊಂಡು. ಇಲ್ಲಿ ಊರಲ್ಲಂದರೆ ಬೇಗ ಆಲ್ಮೋಸ್ಟ್ ಒಂದು 10 ಗಂಟೆಗೆಲ್ಲ ನಿದ್ದೆ ಹೊಡೆದಿರ್ತೀವಿ. ಸೊ ಇಷ್ಟೇ ಫ್ರೆಂಡ್ಸ್, ನಾಟಿ ಕೋಳಿ ಶಾವಿಗೆ ತಿಂದಾಯಿತು, ಹೊಟ್ಟೆ ತುಂಬವ. ಈಗ ಕಣ್ಣು ತುಂಬ ನಿದ್ದೆ ಮಾಡಬೇಕು. ಆ್ಯಂಡ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಕೀಪ್ ಸಪೋರ್ಟಿಂಗ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ವ್ಲಾಗ್ಸಲ್ಲಿ ಒಂದು ಎರಡು ಸಲನಾದ್ರು ಹೇಳಿರ್ತೀನಿ, ಪ್ಲೀಸ್ ಯಾರೂ ಬೇಜಾರು ಮಾಡ್ಕೋಬೇಡಿ. And thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. And bye, good night guys.